ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕುಂದಗೋಳದ ವಿಧಾನಸಭಾ ಕ್ಷೇತ್ರದ ಟಿಕೆಟ್ಗೆ ಬಿಜೆಪಿಯಲ್ಲಿ ಭಾರಿ ಪೈಪೋಟಿಯೇ ಏರ್ಪಟ್ಟಿದೆಯಂತೆ. ಮಾಜಿ ಶಾಸಕ SI Chikkanagowdar ಹಾಗೆ mr Patil ತೀವ್ರ ಲಾಬಿಯನ್ನ ನಡೆಸ್ತಾ ಇದ್ದಾರೆ ಬಿಜೆಪಿಯಿಂದ ಟಿಕೆಟ್ ಅನ್ನ ಗಿಟ್ಟಿಸೋದಕ್ಕೆ. ಸೊ ಹಾಗಾಗಿ ಪಕ್ಷದ ಮುಖಂಡರ ಮನವೊಲಿಸೋದಕ್ಕೆ ಭಾರಿ ಪ್ರಯತ್ನವನ್ನ, ಪೈಪೋಟಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದಂತಹ SI Chikkanagowdar Shivalli ವಿರುದ್ಧ 2 ಬಾರಿ ಸೋತಿದ್ದಾರೆ. ಸೊ ಈಗ ಮತ್ತೂ ಕೂಡ ಲಾಬಿಯನ್ನ ನಡೆಸ್ತಾ ಇದ್ದಾರೆ, ಈ ಬಾರಿ ನಮಗೆ ಟಿಕೆಟ್ ಕೊಡಿ ಅಂತ. ಆದ್ರೆ 2 ಬಾರಿ ಸೋತಿದ್ದಾರೆ, ಈ ಬಾರಿ ನನಗೆ ಟಿಕೆಟ್ ಕೊಡಿ ಅಂತ mr Patil ಆಗ್ರಹವನ್ನು ಪಡಿಸ್ತಾ ಇದ್ದಾರೆ. mr ಪಾಟೀಲ್ಗೆ ಕಳೆದ ಬಾರಿ ಟಿಕೆಟ್ ನೀಡುವ ಭರವಸೆ ಕೊಟ್ಟಿತ್ತು ಹೈಕಮಾಂಡ್, ಆದ್ರೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಪಡೆಯೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ ಚಿಕ್ಕನಗೌಡರ್. ಸೊ ಈ ಬಾರಿ ಯಾರಿಗೆ ಮಣೆ ಹಾಕುತ್ತೆ? ಇವರಿಬ್ಬರ ಹೆಸರು ಈಗ ಕೇಳಿ ಬರ್ತಾ ಇದೆ. ಶಿವಳ್ಳಿ ವಿರುದ್ಧ 2 ಬಾರಿ SI Chikkanagowdar ಸೋತಿದ್ದಾರೆ. BJP ಇವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡುತ್ತಾ ಅಥವಾ mr ಪಾಟೀಲ್ಗೆ ಟಿಕೆಟ್ ಕೊಡುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ಇಬ್ಬರು ಇದೀಗ ತೀವ್ರ ಲಾಬಿಯನ್ನ, ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ ಬಿಜೆಪಿನಲ್ಲಿ. ಪೌರಾಡಳಿತ ಸಚಿವ CS Shivalli ಆ ಹೃದಯಾಘಾತದಿಂದ ಸಾವಿಗೀಡಾಗುತ್ತಾರೆ ಕಳೆದ ತಿಂಗಳು. ಸೊ ಹಾಗಾಗಿ ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಬಿಜೆಪಿಯಿಂದ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದಕ್ಕೆ ಈಗಾಗಲೇ ಇಬ್ಬರು ಪೈಪೋಟಿಯನ್ನ, ತೀವ್ರ ಲಾಬಿಯನ್ನ ನಡೆಸ್ತಾ ಇದ್ದಾರೆ ಕುಂದಗೋಳದಲ್ಲಿ, ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ. ಇವರಿಬ್ಬರಿಗೆ ಟಿಕೆಟ್ ಅಲ್ಲಿ ಯಾರನ್ನ ಫೈನಲ್ ಮಾಡುತ್ತೆ BJP ಕಾದು ನೋಡಬೇಕಾಗಿದೆ.
ಕ್ಯಾಂಡಿಡೇಟ್ ಕುಂದಗೋಳದ ಏನು ಎಲ್ಲಿಗೆ ಬಂತಂತ ಹೇಳಿ ಸರ್.
ಇನ್ನೂ ಏನಿಲ್ಲ, 23 ತನ ಚುನಾವಣೆ ಐತಿ, ಅದಾದ್ಮೇಲೆ ಮುಂದೆ ಅಲ್ಲಿ ತನ ಏನಿಲ್ಲ.
ಹಾಂ, ಗೌಡ್ರೆ ಜೋಡಿ ಜೋಡಿ ನಿಂತು ಏನು ವಿಶೇಷ ಏನು? ಇಲ್ಲ, ಜೋಡಿ ಎತ್ತುಗಳು ಅವ್ರಿಗೆ.
ನಿಮ್ ಕ್ಯಾಮ್ರಾ ಬಂದ್ರೆ ನಿಲ್ಲಬೇಕಾಕತ್ ನಾವು.
ಅಲ್ಲ, ಯಾರು ಕೊಟ್ಟರು ಖುಷಿ ಅನ್ನಾಗತ್ತ.
ನನಗೆ ಕೊಟ್ರೆ ನನಗೆ ಖುಷಿ, ಅವ್ರಿಗೆ ಕೊಟ್ರೆ ಅವ್ರಿಗೆ ಖುಷಿ ಇರ್ತೈತಿ.
ಅಲ್ಲ, ಕೂಡಿ ವರ್ಕ್ ಮಾಡ್ತೀರಿ.
ಎಸ್, ಈ ಬಗ್ಗೆ ನಮ್ಮ hubli ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಯಲ್ಲಪ್ಪ, ಕುಂದಗೋಳ ಕ್ಷೇತ್ರದ ವಿಧಾನಸಭಾ ಟಿಕೆಟ್ಗೆ ಈಗಾಗಲೇ ಸಾಕಷ್ಟು ಬಿಜೆಪಿನಲ್ಲಿ ಇಬ್ಬರು ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಸೊ BJP ಯಾರಿಗೆ ಮಣೆ ಹಾಕುತ್ತೆ, ಏನು ಯಾವ ರೀತಿ ಲಾಬಿ ನಡೆಸ್ತಾ ಇದ್ದಾರೆ ಅಂತ?
ಗುರುಪ್ರಸಾದ್, ಏನು ಧಾರವಾಡ ಜಿಲ್ಲೆಯ ಕುಂದಗೋಳ ವಿಧಾನಸಭಾ ಕ್ಷೇತ್ರ ಏನಿದೆ, ಏನು ಮುಂದಿನ ತಿಂಗಳು 19ನೇ ತಾರೀಕಿಗೆ ಏನು ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಗೆ ಬಿಜೆಪಿಯ ಒಂದು ಪ್ರತಿಷ್ಠೆ ಕಣವಾಗಿದೆ. ಯಾಕೆಂತಂದ್ರೆ ಒಂದ್ ಕಡೆ ಒಂದು ಆಪರೇಷನ್ ಕಮಲ ಅಂತ ಹೋಗ್ತಾ ಇದೆ. ಹಿಂಗಾಗಿ ಅವ್ರಿಗೆ ಪ್ರತಿಯೊಂದು ಕ್ಷೇತ್ರ ಬಹಳ ಮಹತ್ವವಾಗಿದ್ದು, ಇವತ್ತು ಏನು ಬೆಂಗಳೂರಿನಲ್ಲಿ ಏನು ಕೋರ್ ಕಮಿಟಿ ಏನಿದೆ, ಆ ಕೋರ್ ಕಮಿಟಿ ಸಭೆಯಲ್ಲಿ ಏನು ಎರಡು ಲೋಕಸಭಾ ಎರಡು ವಿಧಾನಸಭಾ ಕ್ಷೇತ್ರ ಅಂದ್ರೆ ಚಿಂಚೋಳಿ ಮತ್ತು ಕುಂದಗೋಳ ಇವೆರಡು ಕ್ಷೇತ್ರಕ್ಕೂ ಟಿಕೆಟ್ ಫೈನಲ್ ಇವತ್ತು ಆಗ್ಬೋದು ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಅದರ ಬೆನ್ನಲ್ಲೇ ಈಗ ಇಬ್ಬರ ನಡುವೆ ಅಂದ್ರೆ ಕುಂದಗೋಳ ಏನು ವಿಧಾನಸಭಾ ಏನಿದೆ, ಈ ವಿಧಾನಸಭೆಯಲ್ಲಿ ಇಬ್ಬರ ನಡುವೆ ಒಂದು ಟಿಕೆಟ್ಗಾಗಿ ಒಂದು ಬಿಗ್ ಫೈಟ್ ನಡೀತಾ ಇದೆ. ಅಂದ್ರೆ mr Patil ಅವರು 2013ರಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು. ಆಗ si Chikkanagowdar ಕೆಜೆಪಿಯಿಂದ ಸ್ಪರ್ಧೆ ಮಾಡಿದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಂದ್ರೆ 2018ರ ಚುನಾವಣೆ ಏನು ವಿಧಾನಸಭೆ ಚುನಾವಣೆ ನಡೀತು, ಅವಾಗ si Chikkanagowdar ಏನು ಪೌರಾಡಳಿತ ಸಚಿವರಾಗಿದ್ರು, ಅವರ ವಿರುದ್ಧ ಕೇವಲ 634 ಅಂತರಗಳಿಂದ ಸೋಲು ಕಂಡಿದ್ರು. ಹೀಗಾಗಿ ಇಬ್ಬರು ಸಹಿತ ಅಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸಹಿತ mr Patil ಅವ್ರಿಗೆ ನನಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟಿಡಿದಾಗ ಅವಾಗ ಹೈಕಮಾಂಡ್ ಅವ್ರಿಗೆ ಇದೊಂದು ಸಲ ಅವ್ರಿಗೆ ಅವಕಾಶ ಕೊಡೋಣ, ಮುಂದಿನ ಬಾರಿ ನಿಮ್ಗೆ ಅವಕಾಶ ಕೊಡೋಣ ಅಂತ ಹೇಳಿ ಒಂದು ಮಾತನ್ನು ಹೇಳಿ ಸಮಜಾಯಿಸಿದ್ರು. ಆದ್ರೆ ಈ ಬಾರಿ ಸಹಿತ ಹೈಕಮಾಂಡ್ಗೆ ಏನು ಕುಂದಗೋಳ ವಿಧಾನಸಭಾ ಕ್ಷೇತ್ರ ಬಹಳ ತೆಲ್ಲುವಾಗಿರುವಂತದ್ದು. ಯಾಕಂತಂದ್ರೆ ಇಬ್ಬರು ಸಹಿತ ಪ್ರಭಾವಿ ಮುಖಂಡರು, mr Patil ಮತ್ತು si chikkanagowdar ಇಬ್ಬರು ಸಹಿತ ಪ್ರಭಾವಿ ಮುಖಂಡರು, ಕ್ಷೇತ್ರದಲ್ಲಿ ಒಳ್ಳೆ ಹೆಸರಿಟ್ಕೊಂಡವರು. ಮತ್ತು si chikkanagowdar 3 ಸಲ ಏನು ಶಾಸಕರಾದರಲ್ಲಿ ಮತ್ತು ಒಳ್ಳೆ ರೀತಿಯಾಗಿ ಕೆಲಸ ಮಾಡಿದ್ರೆ, ಮತ್ತು mr Patil ಅದೇ ರೀತಿಯಾಗಿ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಹೇಳಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ.
Okay
ಹೀಗಾಗಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಗುರುಪ್ರಸಾದ್.
okay, thank you Yallappa ಮಾಹಿತಿಗೆ.